ಜಿ - 20 ಯೋಗ ಶೃಂಗಸಭೆಯ ಸಮ್ಮೇಳನ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಇದೇ 18ರಿಂದ ಆರಂಭಗೊಳ್ಳಲಿದೆ. ಈ ಸಂಬಂಧ ಕೇಂದ್ರ ಆಯುಷ್ ಸಚಿವಾಲಯದಿಂದ ಜಿ - 20 ಯೋಗ ಸಂಘ ಸಭೆಯ ಭಿತ್ತಿ ಚಿತ್ರವನ್ನು ನಿನ್ನೆ ಅನಾವರಣಗೊಳಿಸಲಾಯಿತು. ರಾಷ್ಟ್ರೀಯ ಯೋಗ ಸಂಸ್ಥೆಯ ನಿರ್ದೇಶಕ ಡಾ ಕಾಶಿನಾಥ್, ಜಿ - 20 ಶೃಂಗ ಯೋಗಾಸನ ಸಮ್ಮೇಳನದ ಅಧ್ಯಕ್ಷ ಪಿಡಿಜೆ ರಂಗರಾವ್ ಕೃಷ್ಣ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಈ ವೇಳೆ ಯೋಗಾಭ್ಯಾಸ ಮತ್ತು ಅದರ ಮಹತ್ವದ ಕುರಿತು ಮಾಹಿತಿ ನೀಡಲಾಯಿತು.
ಮತ್ತೆ ಅನ್ಫಾರ್ಚುನೇಟ್ಲಿ ಫಾರ್ಚುನೇಟ್ಲಿ ಅನ್ಕೋಬಹುದು, ನನ್ನ ಧರ್ಮಪತ್ನಿ ರಾಜಸ್ಥಾನಿ.
ಎಲ್ಲ ವಿದ್ವಾಂಸರು ಎಲ್ಲ ಕೂಡ ಯೋಗದ ಬಗ್ಗೆ ಅನೇಕ
ಯಾವುದೇ ವ್ಯಕ್ತಿ ಯೋಗಾಭ್ಯಾಸ ಮಾಡ್ತಿದ್ರೆ, ಯಾವುದೇ ಸಂಸ್ಥೆಯಿಂದ ಯೋಗಾಭ್ಯಾಸ ಮಾಡ್ತಾ ಇದ್ರೆ, ಅವರು ಅಕ್ರಿಡೇಟೆಡ್ ಯೋಗ ಸಂಸ್ಥೆಯಿಂದ ಯೋಗಾಭ್ಯಾಸವನ್ನು ಮಾಡಿ ಅದಕ್ಕೆ ಸರ್ಟಿಫಿಕೇಟ್ಸ್ ಕೊಟ್ಟರೆ, ಸರ್ಟಿಫಿಕೇಟ್ ತೊಗೊಂಡ್ರೆ ಅದು ಎಲ್ಲ ಗ್ಲೋಬಲಿ ಅಕ್ಸೆಪ್ಟೆಡ್ ಆಗುತ್ತೆ.
ದೂರದರ್ಶನದೊಂದಿಗೆ ಡಾಕ್ಟರ್ ಕಾಶಿನಾಥ್, ಆಯುಷ್ ಮಂತ್ರಾಲಯದ ವತಿಯಿಂದ ಪ್ರಪಂಚದ ಹಲವು ದೇಶಗಳಲ್ಲಿ ಯೋಗ ಕಲಿಸಲಾಗುತ್ತಿದೆ. ಅಂತಹವರಿಗೆ ಮತ್ತಷ್ಟು ಮಾಹಿತಿ ನೀಡಿ ಪ್ರಮಾಣ ಪತ್ರವನ್ನು ವಿತರಿಸಲಾಗುತ್ತಿದೆ. ಇದರಿಂದ ಯೋಗ ಶಿಕ್ಷಕರಿಗೆ ಹೆಚ್ಚು ಅನುಕೂಲವಾಗಲಿದೆ ಎಂದರು.
ಸೊ ಹಂಗಾಗಿ ನಾವು ಇಲ್ಲಿ ಬಂದಿರೋದಂಥ ಉದ್ದೇಶ ಏನು ಅಂತಂದರೆ, YCBಯಿಂದ ಎಲ್ಲರೂ ಯೋಗ ಸಂಸ್ಥೆ ಅಕ್ರಿಡಿಷನ್ ಆಗಬೇಕು ಮತ್ತು ಯೋಗ ಸರ್ಟಿಫಿಕೇಶನ್, ಯೋಗ ಪ್ರೊಫೆಷನಲ್ ಸರ್ಟಿಫಿಕೇಟ್ ತೊಗೋಬೇಕು ಅಂತ ಬಂದಿದ್ದು.
ಜಿ - 20 ಯೋಗ ಸಮಿಟ್ ಅಂತ ಒಂದನ್ನು ಹಾಕೊಂಡಿದ್ದೀವಿ.
ಪಿಡಿಜೆ ರಂಗರಾವ್ ಕೃಷ್ಣ, ಯೋಗಾಭ್ಯಾಸವನ್ನು ವಿಶ್ವಮಟ್ಟದಲ್ಲಿ ಪಸರಿಸುವ ಉದ್ದೇಶದಿಂದ ಮೇ 18ರಂದು ಮೈಸೂರಿನ ಕರ್ನಾಟಕ ಮುಕ್ತ ವಿಶ್ವವಿದ್ಯಾಲಯದಲ್ಲಿ ಯೋಗ ಅರಿವು ಮೂಡಿಸುವ ಕಾರ್ಯಕ್ರಮ ಆಯೋಜಿಸಲಾಗಿದೆ. ದೇಶ ವಿದೇಶಗಳ ಗಣ್ಯರು ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು.
ಅಲ್ಲೆಲ್ಲನೂ ಒಂದೊಂದು ಯೋಗ ಸೆಂಟರ್ ತೆಗೆಯೋದು. ತದನಂತರ ಬೆಂಗಳೂರಿನ ವ್ಯಾಸ ಯೂನಿವರ್ಸಿಟಿ, ಮೈಸೂರು RID 3181 ಹಾಗೂ JSS ಜೊತೆಯಲ್ಲಿ ಒಂದು ಯೋಗ ಸೆಂಟರ್ ಕೂಡ ಮೈಸೂರು ತೆಗುವಂಥ ಒಂದು ಆಸೆ ಇದೆ ನಮ್ಮಲ್ಲಿ.